ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಅಡುಗೆ ಮನೆಯ ಪಾತ್ರೆಗಳನ್ನು ಉಪಯೋಗಿಸ್ಕೊಂಡು ಒಂದು ಸುಂದರವಾದ ದೀಪದ ಸ್ಟ್ಯಾಂಡ್ಗಳನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ದೀಪದ ಸ್ಟ್ಯಾಂಡ್ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಒಂದು ದೊಡ್ಡ ಸೈಜಿನ ಪ್ಲೇಟ್ ತೊಗೊಂಡಿದ್ದೀನಿ ಮತ್ತು ಅದಕ್ಕೆ ಅಡ್ಜಸ್ಟ್ ಆಗೋ ರೀತಿ ಒಂದು ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ಡಬಲ್ ಸೈಡೆಡ್ ಗಮ್ ಟೇಪ್ ಹಾಕಿಬಿಟ್ಟು ಮಧ್ಯದಲ್ಲಿ ಪ್ಲೇಟಿಗೆ ಮತ್ತು ಬೌಲ್ಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನಂತರ ಅದರ ನೆಕ್ಸ್ಟ್ ಸೈಜಿನ ಪ್ಲೇಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಈ ಬಾಕ್ಸಿಗೆ ಡಬಲ್ ಸೈಡೆಡ್ ಗಮ್ ಟೇಪ್ನ ಹೀಗೆ ಎರಡು ಸೈಡಿಗೆ ನಾನು ಸ್ಟಿಕ್ ಮಾಡ್ತಾಯಿದ್ದೀನಿ. ಸ್ಟಿಕ್ ಮಾಡಿಬಿಟ್ಟು ಈ ಪ್ಲೇಟನ್ನು ಆ ಬಾಕ್ಸ್ ಮೇಲೆ ಪ್ರೆಸ್ ಮಾಡ್ತಾಯಿದ್ದೀನಿ ಇಟ್ಬಿಟ್ಟು. ನಂತರ ಆ ಪ್ಲೇಟ್ ಮೇಲ್ಗಡೆ ಮತ್ತೊಂದು ಬಾಕ್ಸ್ನ ಅಡ್ಜಸ್ಟ್ ಆಗೋ ರೀತಿ ಬಾಕ್ಸ್ನ ಇಟ್ಬಿಟ್ಟು ಸ್ಟಿಕ್ ಮಾಡ್ಕೋಬೇಕು. ನಂತರ ಮತ್ತು ಅದರ ನೆಕ್ಸ್ಟ್ ಸೈಜಿನ ಪ್ಲೇಟು ಮತ್ತು ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೂ ಸಹ ಈ ರೀತಿ ಡಬಲ್ ಸೈಡೆಡ್ ಗಮ್ ಟೇಪ್ನ ಹಾಕಿಬಿಟ್ಟು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಪ್ಲೇಟಿಗೂ ಡಬಲ್ ಸೈಡೆಡ್ ಗಮ್ ಟೇಪ್ನ ಹಾಕಿಬಿಟ್ಟು ಬಾಕ್ಸಿಗೆ ಮತ್ತು ಪ್ಲೇಟಿಗೆ ಎರಡಕ್ಕೂ ಸಹ ಮತ್ತೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾವು ಬಾಕ್ಸ್ಗೆ ಫಸ್ಟು ಈ ರೀತಿ ಡಬಲ್ ಸೈಡೆಡ್ ಗಮ್ ಟೇಪ್ನ ಹಾಕಿಬಿಟ್ಟು ಮೇಲ್ಗಡೆ ಪ್ಲೇಟನ್ನು ನೀಟಾಗಿ ಹೀಗೆ ಕೂರಿಸ್ಕೋಬೇಕು. ಹೀಗೆ ಮಾಡೋದ್ರಿಂದ ನಮಗೆ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ನೆಕ್ಸ್ಟ್ ಅದ್ರ ಮೇಲ್ಗಡೆ ಮತ್ತೆ ಇನ್ನೊಂದು ಪ್ಲೇಟನ್ನು, ಲಾಸ್ಟ್ ಸೈಜಿನ ಚಿಕ್ಕ ಸೈಜಿನ ಪ್ಲೇಟನ್ನು ಗಮ್ ಟೇಪ್ ಹಾಕಿಬಿಟ್ಟು ಫಿಕ್ಸ್ ಮಾಡಿದ್ದೀನಿ ನೋಡಿ. ನೆಕ್ಸ್ಟು ಮಾಮೂಲಿ ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಗೋಧಿ ಹಿಟ್ಟನ್ನು ಕಲಸ್ಬಿಟ್ಟು ನಾನು ಚಿಕ್ಕ ಚಿಕ್ಕ ಹೀಗೆ ಉಂಡೆಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. ಸುಮಾರು ಒಂದು ಕಾಲು ಕಪ್ಪಾಗುವಷ್ಟು ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ ನೋಡಿ. ಇವಾಗ ಈ ರೀತಿ ಉಂಡೆಗಳನ್ನು ತೊಗೊಂಡ್ಬಿಟ್ಟು ಹಣತೆಗಳಿಗೆ ಕೆಳಗಡೆ ಹಾಕಿ ಈ ರೀತಿ ಹಣತೆಗಳನ್ನು ಪ್ಲೇಟ್ಗಳಿಗೆ ಸ್ಟಿಕ್ ಮಾಡ್ತಾ ಹೋಗಬೇಕು. ನಾಲ್ಕು ದಿಕ್ಕಿಗೂ ಫಸ್ಟು ಸ್ಟಿಕ್ ಮಾಡ್ಕೊಂಬಿಟ್ರೆ ನಮಗೆ ಮಧ್ಯ ಮಧ್ಯದಲ್ಲಿ ಇಡೋದಕ್ಕೆ ಕರೆಕ್ಟಾಗಿ ಬರುತ್ತೆ. ಈ ರೀತಿ ರೊಟೇಟ್ ಮಾಡ್ತಾ ರೊಟೇಟ್ ಮಾಡ್ತಾ ನಾವು ಹಣತೆಗಳನ್ನು ಸ್ಟಿಕ್ ಮಾಡ್ತಾ ಹೋಗಬೇಕಾಗತ್ತೆ ಫ್ರೆಂಡ್ಸ್. ನಾವು ಮನೆಯಲ್ಲೇ ಇರೋ ಉಪಯುಕ್ತ ವಸ್ತುಗಳಿಂದ ನಾವು ಹೊರಗಡೆ ದುಡ್ಡು ಕೊಟ್ಟು ತರದೆ ತುಂಬ ಸುಂದರವಾದ ದೀಪಗಳ ಸ್ಟ್ಯಾಂಡ್ಗಳನ್ನು ಮಾಡ್ಕೋಬೋದು ಅಂತ ನೋಡ್ತಾ ಇದ್ದೀರಾ ಅಲ್ವಾ? ಇದೇ ರೀತಿ ನೋಡಿ, ಮಧ್ಯೆ ಮಧ್ಯೆ ಎಲ್ಲ ನಾನು ಹಣತೆಗಳನ್ನು ಸ್ಟಿಕ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಕೆಳಗಡೆ ಲೇಯರ್ ಆದಮೇಲೆ ನೆಕ್ಸ್ಟು ಮೇಲ್ಗಡೆ ಪ್ಲೇಟ್ ಇರತ್ತಲ್ಲ, ಅದಕ್ಕೆ ಸ್ಟಿಕ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಿಟ್ಟಿನ ಉಂಡೆಗಳನ್ನು ಇಟ್ಬಿಟ್ಟು ಸ್ಟಿಕ್ ಮಾಡ್ಕೋಬೇಕು. ಅಡ್ಜಸ್ಟ್ ಮಾಡ್ತಾ ನೀಟಾಗಿ ಪ್ರೆಸ್ ಮಾಡ್ತಾ ಹೋಗಬೇಕಾಗತ್ತೆ. ಯಾಕೆಂದರೆ ಕೆಲವೊಮ್ಮೆ ಪ್ಲೇಟ್ಗಳು ಬೀಳೋ ಚಾನ್ಸ್ ಇರುತ್ತೆ. ಹಾಗಾಗಿ ರೊಟೇಟ್ ಮಾಡ್ತಾ ಬ್ಯಾಲೆನ್ಸ್ ಮಾಡ್ತಾ ನಾವು ಸ್ಟಿಕ್ ಮಾಡ್ಕೋಬೇಕು. ಅಂದರೆ ಹಣತೆಗಳ ವೆಯ್ಟ್ ಇರತ್ತಲ್ಲ, ಹಾಗಾಗಿ ಒನ್ ಬೈ ಒನ್ ಜೋಡಿಸ್ತಾ ಹೋದರೆ ನಮಗೆ ತುಂಬ ಸುಂದರವಾಗಿ ಹಣತೆಗಳ ಸ್ಟ್ಯಾಂಡ್, ದೀಪಗಳ ಸ್ಟ್ಯಾಂಡು ರೆಡಿಯಾಗತ್ತೆ ಫ್ರೆಂಡ್ಸ್. ಇವಾಗ ಮತ್ತೆ ನಾನು ಮೇಲ್ಗಡೆ ಲೇಯರ್ಗೆ ಜೋಡಿಸ್ತಾ ಇದ್ದೀನಿ, ಮೇಲ್ಗಡೆ ಪ್ಲೇಟ್ಗೆ. ಈಗ ಮೂರನೇ ಸ್ಟ್ಯಾಂಡ್ ಇರತ್ತಲ್ಲ, ಪ್ಲೇಟ್ ಇರತ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ಸಣ್ಣ ಸೈಜಿನ ಪುಟ್ಟ ಪುಟ್ಟ ದೀಪಗಳನ್ನು ಹಿಟ್ಟಲ್ಲಿ ಹಾಕಿಬಿಟ್ಟು ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನಮಗೆ ಈ ಹಿಟ್ಟನ್ನು ಹಾಕಿ ಸ್ಟಿಕ್ ಮಾಡೋದರಿಂದ ನೀಟಾಗಿ ಫಿಕ್ಸ್ ಆಗುತ್ತೆ, ಮತ್ತು ಆಮೇಲೆ ತೆಗೆಯೋದಕ್ಕೂ ಸಹ ತುಂಬ ಸುಲಭವಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಸ್ವಲ್ಪ ಜಾಸ್ತಿನೇ ಹಿಟ್ಟನ್ನು ತಗೊಂಡು ಹೀಗೆ ನೀಟಾಗಿ ಸ್ವಲ್ಪ ಅಗಲ ಮಾಡಿ ಮೇಲ್ಗಡೆ ಹೀಗೆ ಮಾಮೂಲಿ ದೀಪ ಇರತ್ತಲ್ಲ, ಸ್ವಲ್ಪ ದೊಡ್ಡ ದೀಪ, ಅದನ್ನು ನಾನು ಸೆಟ್ ಮಾಡಿದ್ದೀನಿ. ನೋಡಿ, ಇವಾಗ ದೀಪದ ಸ್ಟ್ಯಾಂಡ್ ರೆಡಿಯಾಗಿದೆ. ಅಷ್ಟು ಹಣತೆಗಳಿಗೆ ಬತ್ತಿಗಳನ್ನು ಹಾಕಿಬಿಟ್ಟು ದೀಪಗಳನ್ನು ಹಾಕಿದ್ದೀನಿ. ನೋಡಿ, ಎಷ್ಟು ಗ್ರ್ಯಾಂಡಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಪ್ಲೇಟ್ಗಳ ಮಧ್ಯದಲ್ಲಿ ನೀವು ಬೇಕಿದ್ದರೆ ಹೂಗಳನ್ನು ಸಹ ಹಾಕಿ ಅಲಂಕರಿಸ್ಕೋಬೋದು ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ, ಈ ವರ್ಷದ ದೀಪಾವಳಿಗೆ ನೀವು ಸಹ ಈ ರೀತಿಯ ಗ್ರ್ಯಾಂಡಾಗಿ ಸುಲಭವಾಗಿ ದೀಪದ ಸ್ಟ್ಯಾಂಡನ್ನು ಮಾಡ್ಬೋದು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.